ಅಶ್ವಿನಿ ಮೇಡಮ್ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಖಂಡಿತವಾಗಿಯೂ ಕೂಡ ಸ್ವರ್ಗದಿಂದ ನೋಡ್ತಿರ್ತಾರೆ Appu ಅವರು. ಅವರು ಕೂಡ ಬಹಳಷ್ಟು ಖುಷಿ ಪಟ್ಟಿದ್ದಾರೆ. Appu ಅವರ ಕೆಲಸಗಳನ್ನ ಅಶ್ವಿನಿ ಮೇಡಮ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹೌದು, ಮಾರಿಗಲ್ಲು ಅಂತ ಹೊಸ ವೆಬ್ ಸೀರೀಸ್ ಅನ್ನ ಲಾಂಚ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಅವರ ಒಂದು ಕೆಲಸ ಆಗಿರ್ಬೋದು, ಅವರ PRK production ಸಂಸ್ಥೆ ನಡೆಸುವ ಒಂದು ಕಾರ್ಯವೈಖರಿ ಎಲ್ಲವೂ ಕೂಡ ಇಷ್ಟ ಆಗಿದೆ. Appu ಅವ್ರಿಗೆ ಯಾವಾಗಲೂ ಕೂಡ ತುಂಬಾನೇ ಆಸೆಗಳಿತ್ತು, ವೆಬ್ ಸೀರೀಸ್ ಅನ್ನ ಮಾಡ್ಬೇಕು, ವೆಬ್ ಸೀರೀಸ್ ನ ಬಿಡಬೇಕು, ರಿಲೀಸ್ ಮಾಡ್ಬೇಕು ಅಂತ. ಅದೇ ರೀತಿ ಆ ಒಂದು ಆಸೆಗಳನ್ನೆಲ್ಲ ಅಶ್ವಿನಿ ಮೇಡಮ್ ಆ ರೀತಿ ಅಂತವರು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಕಲಿತು ಆ ವೆಬ್ ಸೀರೀಸ್ ಅನ್ನ ಇದೀಗ ತಯಾರು ಮಾಡಿ ಅದನ್ನ ರಿಲೀಸ್ ಸಹ ಮಾಡಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ನೋಡಿದಂತ ಜನರು ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಮಾರಿಗಲ್ಲು ಎನ್ನುವಂತ ಒಂದು ಅದ್ಭುತ ವೆಬ್ ಸೀರೀಸ್ ತುಂಬಾನೇ ಡಿಫ್ರೆಂಟ್ ಆಗಿ ಮೂಡಿ ಬಂದಿದೆ. ಎಲ್ಲರೂ ಕೂಡ ನೋಡ್ಲೇಬೇಕಾಗಿರುವಂತ ವೆಬ್ ಸೀರೀಸ್ ಇದು. ಅಶ್ವಿನಿ ಮೇಡಮ್ ಅವರ ಎಫರ್ಟ್ ಎದ್ ಕಾಣುತ್ತೆ. ಮತ್ತೆ ಒಳ್ಳೆ ಪ್ರೊಡಕ್ಷನ್ ಆಗಿರ್ಬೋದು, ಒಳ್ಳೆ ಕ್ವಾಲಿಟಿ ಮೇಕಿಂಗ್ ಆಗಿರ್ಬೋದು, ಮತ್ತೆ ತುಂಬಾನೇ ಒಳ್ಳೊಳ್ಳೆ ಕಲಾವಿದರು ಈ ಒಂದು ವೆಬ್ ಸೀರೀಸ್ ನಲ್ಲಿ ಇದ್ದಾರೆ. ರಂಗಾಯಣ ರಘು ಅವರ ಒಂದು ಅದ್ಭುತವಾದಂತ ಅಭಿನಯ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಮೂಡಿದೆ. ದೊಡ್ಡ ತಾರಾ ಬಳಗವೇ ಇದೆ. ಅಶ್ವಿನಿ ಮೇಡಮ್ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ತಾ ಇದ್ದಾರೆ. ತುಂಬಾನೇ ಸಪೋರ್ಟ್ ಅವಶ್ಯಕತೆ ಅವರಿಗೆ ಇದೆ.